अर्जुन वाच अयती शब्दयोगे तयोगश्चलितमानसः अप्राप्तयोगसंसिद्धि 何ちゅう船 ಸಂತೋಷದ ವಿಚಾರ ನಾವು ಇವತ್ತು ಉಡುಪಿ ಕ್ಲಾಸ್ ಕ್ಲಾಸಿಕ್ ಬಾಡಿ ಬಿಲ್ಡಿಂಗ್ ಇವತ್ತು ಅನಾವರಣ ಮಾಡಿದ್ದೇವೆ ನಮ್ಮ ಪರ್ಯಾಯ ಸ್ವಾಮೀಜಿಯಾದ ಬಿಲ್ಡಿಂಗ್ ಕಾಂಪಿಟೀಷನ್ ನಮ್ಮ ಪ್ರಸಾದ್ ರಾಜ್ ಕಂಚನ್ ಅವರ ನೇತೃತ್ವದಲ್ಲಿ ಅದರದ್ದು ಟ್ರೋಫಿ ಅನಾವರಣ ಆಗಿದೆ ಸೊ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೊಟ್ಟಿಗೆ ಒಂದು ಎರಡು ವಾಟ್ಸ್ ಶೇರ್ ಮಾಡಬೇಕು ಅಂತ ಸರ್ ನಮಗೆ ಹೇಳಿದಾಗ ಅದಾದ ನಂತರ ಒಂದು ಶೈಕ್ಷಣಿಕ ಕಾಶ್ ಥರ ಆಗಿದೆ ಸುಮಾರು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಬಂದು ಈಗ ಯಾವ ರೀತಿಯಲ್ಲಿ ಬರಲಾಗಿದೆ ಅಂತ ಹೇಳಿದರೆ ಉಡುಪಿಯಲ್ಲಿ ನಾವು ಫುಲ್ ಮ್ಯಾರಥಾಮ್ಸ್ ನಡೆಸ್ತಾ ಇದ್ದೀವಿ ಮತ್ತು ಉಡುಪಿಯಲ್ಲಿ ಟೈಥ್ಸ್ ನಡೆಸ್ತಾ ಇದ್ದೀವಿ ಉಡುಪಿಯಲ್ಲಿ ಓಪನ್ ವಾಟರ್ ಸ್ವಿಮ್ಮಿಂಗ್ ಕಾಂಪಿಟೇಷನ್ಸ್ ನಡೆಸ್ತಾ ಇದ್ದೀವಿ ಇದೆಲ್ಲ ನಾರ್ಚೆಸ್ಟರ್ ಡಿಸ್ಟ್ರಿಕ್ಟ್ ಲೆವೆಲ್ ಇದು ಸ್ಟೇಟ್ ಲೆವೆಲ್ ನಡೀತಾ ಇರುವಂಥ ಕಾಂಪಿಟೇಷನ್ಸ್ ಇಲ್ಲಿ ಆಗ್ತಿದೆ ಅದರಲ್ಲಿ ಈಗ ಸರ್ಫಿಂಗಲ್ಲಿ ಈವನ್ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಸ್ ನಮ್ಮ ಉಡುಪಿಯಲ್ಲಿ ನಡೆಸ್ತಾ ಇದೆ ಸೊ ಆ ಹಿನ್ನೆಲೆಯಲ್ಲಿ ಈಗ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಏನೋ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಆಯೋಜಿಸಿದ್ದಾರೆ ಇದು ಮುಂದೆ ಇನ್ನೂ ಬೆಳೆದು ಇಲ್ಲಿ ಒಂದು ನ್ಯಾಷನಲ್ ಲೆವೆಲ್ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ನಡೆಯುವಂಥ ಪರಿಸ್ಥಿತಿ ಬಳ್ಳಿ ಅಥವಾ ಅದಕ್ಕೆ ಇವರು ಪ್ರಸಾದ್ ರಾಜ್ನಾ ಅವರೇ ನೇತೃತ್ವದಲ್ಲಿ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಡೆಸ್ಟಿನೇಷನ್ ಆಗಿ ಬೆಳಿಲಿ ಅಂತ ನಾನು ಆಗಿಸ್ತೀನಿ ಮತ್ತು ನಮ್ಮ ಪೊಲೀಸ್ ಅಕಾಡೆಮಿ ಐ ಪಿ ಎಸ್ ಆಫೀಸರ್ಸ್ಗೆ ಮಿಸ್ಟರ್ ಎಂ ಪಿ ಅಂತ ಹೇಳಿ ಒಂದು ಕಾಂಪಿಟೇಷನ್ ಇದೆ ನಾವು ಯಾರು ಐ ಪಿ ಎಸ್ ಜಾಯಿನ್ ಆಗುವಾಗ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಆದ್ಮೇಲೆ ಪಾಸ್ ಆಗಿ ಬರುವಂತವರಲ್ಲ ನಮಗೆ ಸೆಲೆಕ್ಷನ್ ಆದ್ಮೇಲೆ ಟ್ರೈನ್ ಮಾಡಿಸಿ ಫಿಸಿಕಲ್ ಫಿಟ್ನೆಸ್ ತರಿಸುವಂಥದ್ದು ಆದರೂ ಪ್ರತಿ ವರ್ಷ ಒಂದು ಹತ್ತರಿಂದ ಹದಿನೈದು ಜನ ಆಲ್ಮೋಸ್ಟ್ ಅಟ್ಲೀಸ್ಟ್ ಎರಡು ಮೂರು ತಿಂಗಳು ತುಂಬ ಪ್ರಯತ್ನ ಪಟ್ಟು ಒಳ್ಳೆ ರೀತಿಯಲ್ಲಿ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸ್ತಾರೆ ನಮ್ಮ ಕರ್ನಾಟಕ ಕ್ಯಾಡ ಲೀಗ್ ಬೀದರ್ಸಿಕೆಯಾಗಿರುವಂತಹ ಪ್ರದೀಪ್ ಅವರು ಸಹ ಆ ಕಾರ್ಯಕ್ರಮದಲ್ಲಿ ಲಾಸ್ಟ್ ಫೈವ್ ತನಕ ಬಂದಿದ್ದಾರೆ ಸೊ ಹಾಗಾಗಿ ಅವರು ಅವರು ಯಾವ ರೀತಿಯಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ನಾನು ನೋಡಿದ್ದೇನೆ ಒಂಥರ ನಮ್ಮ ದೇಹವನ್ನು ದೇವಸ್ಥಾನ ಮಾಡಿ ಅಷ್ಟು ಪೂಜೆ ಮಾಡುವ ಥರ ಬಾಡಿ ಕೇರ್ ಮಾಡ್ತಾಯಿದ್ರು ಹಾಗಾಗಿ ಎಲ್ಲ ಬಾಡಿ ಬಿಲ್ಡರ್ಸಿಗೂ ನನಗೆ ತುಂಬ ರೆಸ್ಪೆಕ್ಟ್ ಇದೆ ಯಾಕಂದ್ರೆ ಅವರು ಮಾಡೋದು ಬೆರೆಗೆ ಫಿಸಿಕಲ್ ಎಕ್ಸರ್ಸೈಸ್ ಎಕ್ಸಸೈಸ್ ಫಿಸಿಕಲ್ ಕಿಂತ ಜಾಸ್ತಿ ಅವ್ರಿಗೆ ಮೆಂಟಲ್ ಸ್ಟ್ರೆಂಕ್ ಅದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಕೊನೆಯದಾಗಿ ಸರ್ ಹೇಳಿದಾಗೆ ಹೆಲ್ತ್ ಬಗ್ಗೆ ನಾವು ಎಲ್ಲರೂ ಕಾಳಜಿ ಕೊಡಬೇಕಾಗಿರುತ್ತದೆ ಬೇರೆ ಏನಿದ್ರು ನಮಗೆ ಪೊಸಿಷನ್ ಇದ್ರು ಪವರ್ ಇದ್ರು ದುಡ್ಡು ಇದ್ರು ಏನೇ ಇರಲಿ ಹೆಲ್ತ್ ಸರಿ ಇಲ್ಲ ಅಂತಂದರೆ ಯಾವುದೂ ಎಂಜಾಯ್ ಮಾಡೋಕ್ಕಾಗಲ್ಲ ಹಾಗಾಗಿ ಹೆಲ್ತ್ ಮೇಲೆ ನಾವು ಜಾಸ್ತಿ ಕಾಳಜಿ ಕೊಡಬೇಕು ಅದಕ್ಕೆ ಈ ಥರ ಕಾರ್ಯಕ್ರಮಗಳು ನಮಗೆ ಒಂದು ನೆನಪು ಕೊಡುವಂಥ ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನ್ನ ಮುಖ್ಯವೂ ನಮ್ಮೆಲ್ಲರೊಂದಿಗೆ ಮಾತನಾಡುತ್ತ ಧನ್ಯವಾದಗಳು